Ukraine ರಾಜಧಾನಿ ಕೀವ್ ಸಿಟಿ ಸಮೀಪಕ್ಕೆ ರಷ್ಯನ್ ಸೈನಿಕರ ದಂಡು ಹೋಗ್ತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ರಷ್ಯಾ ಕೈವಶ ಮಾಡಿಕೊಳ್ಳುತ್ತೆ ಕೀವ್ ನಗರವನ್ನ. ಕೀವ್ನತ್ತ ದಂಡೆತ್ತಿ ಬರ್ತಾ ಇದೆ ರಷ್ಯಾ ಸೇನಾಪಡೆ. ಇನ್ನೊಂದ್ ಕಡೆ ಪ್ರತಿರೋಧವನ್ನ ಒಡ್ಡೋ ನಿಟ್ಟಿನಲ್ಲಿ Ukraine ಕೂಡ ಆ ಬ್ರಿಡ್ಜ್ ಅನ್ನ ಬ್ಲಾಸ್ಟ್ ಮಾಡಿದೆ, ರಷ್ಯಾ ಸೈನಿಕರು ಯಾವುದೇ ಕಾರಣಕ್ಕೂ ಬರಬಾರದು ಅಂತ ಹೇಳಿ. ಆದರೆ ರಷ್ಯಾ ಸೈನಿಕರು, ಆ ಸೇನಾಪಡೆ ಏನಿದೆ 10 ಪಟ್ಟು ಹೆಚ್ಚು ಪ್ರಬಲವಾಗಿದೆ ಉಕ್ರೇನ್ಗಿಂತ. ಹಾಗಾಗಿ ಈಗ ಟ್ಯಾಂಕರ್ಗಳೊಂದಿಗೆ Ukraine ರಾಜಧಾನಿಯತ್ತ ರಷ್ಯಾ ಸೈನಿಕರು ಮುನ್ನುಗ್ಗಿ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕೀವ್ ಸಿಟಿಯನ್ನ ಕೈವಶ ಮಾಡಿಕೊಳ್ತಾರೆ. ಉಕ್ರೇನ್ನ 18 ಯುದ್ಧ ಟ್ಯಾಂಕರ್ಗಳನ್ನ ಆಲ್ರೆಡಿ ರಷ್ಯಾ ಹೊಡೆದುರುಳಿಸಿದ್ದಾಗಿದೆ. ಸೇನಾ ವಾಹನಗಳು, 5 ಅಟ್ಯಾಕ್ ಬೋಟ್ಗಳನ್ನು ಕೂಡ ರಷ್ಯಾ ತನ್ನ ವಶಕ್ಕೆ ಪಡ್ಕೊಂಡಿದೆ. ಈಗ ರಷ್ಯಾ ಕೇಳ್ತಿರೋದೇನು, ನೀವು ಶಸ್ತ್ರಾಸ್ತ್ರವನ್ನ ಕೆಳಗಿಟ್ಟು ತ್ಯಜಿಸಿ ಮಾತುಕತೆಗೆ ಬರೋದಾದ್ರೆ ಸಂಧಾನಕ್ಕೆ ರೆಡಿ ಅಂತ. ಆದ್ರೆ ಈಗ ತಮ್ಮ ಪ್ರಯತ್ನ ಎಷ್ಟಿದೆ, ತಮ್ಮ ಕೆಪಾಸಿಟಿ ಎಷ್ಟಿದೆ, ಅಲ್ಲಿ ತನಕ ನಾವು ಏಕಾಂಗಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು Ukraine ಘೋಷಣೆಯನ್ನ ಮಾಡ್ಕೊಂಡಿದೆ. ಸೊ ಇವತ್ತು ಕೂಡ ದಾಳಿ ಮುಂದುವರೆದಿದೆ. ಇವತ್ತು ಕೂಡ ಕೀವ್ ಸಿಟಿಯನ್ನ ವಶಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ರಷ್ಯಾ ಆ ತಯಾರಿಗಳನ್ನ ನಡೆಸಿ ಈಗ ಮುನ್ನುಗ್ಗಿ ಹೋಗ್ತಾ ಇದೆ. ಉಕ್ರೇನ್ನ 18 ಯುದ್ಧ ಟ್ಯಾಂಕರ್ಗಳನ್ನ ಈಗ ಅವರು ತಮ್ಮ ಕೈವಶ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನ್ ಕೆಲ ಗಂಟೆಗಳಲ್ಲೇ ಕ್ಯಾಪಿಟಲ್ ಸಿಟಿ ಅಂದ್ರೆ ಉಕ್ರೇನ್ನ ರಾಜಧಾನಿಯನ್ನ ಕೈವಶ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಈಗ ರಷ್ಯಾ ಮುನ್ನುಗ್ಗಿ ಹೋಗ್ತಾ ಇದೆ. ನೋಡಿ, ಆ ಬ್ಲಾಸ್ಟ್ ಆಗುವಂತ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಇವಾಗ ಕಂಡ್ ಕಂಡಲ್ಲಿ ಬ್ಲಾಸ್ಟ್ ಆಗ್ತಿದೆ. ನಿನ್ನೆಯಿಂದಲೂ ಕೂಡ ಕ್ಷಿಪಣಿ ದಾಳಿ, ಯಾವಾಗ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಗೊತ್ತಾಗ್ತಾ ಇಲ್ಲ. ಯುದ್ಧ ಟ್ಯಾಂಕರ್ಗಳು Ukraine ಬಳಿಯಲ್ಲಿ ಎಷ್ಟಿದೆ ಅವ್ರು ಮ್ಯಾಕ್ಸಿಮಮ್ ಅದನ್ನೆಲ್ಲ ಯುಟಿಲೈಸ್ ಮಾಡ್ತಾ ಇದ್ದಾರೆ. ಆದ್ರೆ ರಷ್ಯಾದ ಹತ್ರ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದೆ, ಜೊತೆಗೆ ಶಸ್ತ್ರಾಸ್ತ್ರಗಳಿದೆ. ಯುದ್ಧ ಟ್ಯಾಂಕರ್ ಉಕ್ರೇನ್ಗಿಂತ 10 ಪಟ್ಟು ಜಾಸ್ತಿ ಅವ್ರ ಹತ್ರ ಇರೋದ್ರಿಂದ ಇವ್ರು ಹೇಳ್ತಿರೋದು ತಮ್ಮ ಸಾಮರ್ಥ್ಯ ಎಷ್ಟಿದೆ, ನಮ್ಗೆ ಯಾರು ಸಪೋರ್ಟಿಗೆ ಬರ್ಲಿ ಬಿಡ್ಲಿ, ನಮ್ಮ ಸಾಮರ್ಥ್ಯ ಎಲ್ಲಿ ತನಕ ಇರುತ್ತೆ, ನಾವು ಏಕಾಂಗಿಯಾಗಿ ಹೋರಾಟ ಮಾಡ್ತೀವಿ ಅಂತ. ರಷ್ಯಾದವ್ರು ಹೇಳ್ತಿರೋದು ನೀವು ಶಸ್ತ್ರಾಸ್ತ್ರ ತ್ಯಜಿಸಿ ಬನ್ನಿ, ನಾವು ಮಾತುಕತೆಗೆ ರೆಡಿ ಇದ್ದೀವಿ.
Please do your... Australia can do more! Australia can do more! Australia can do more! They will be fighting until the very end. This is what Russia does not understand right now. Please do your bit as well. What do we want? We want sanctions from hell now.
Edhe sonte po mungon pikëllimi si kur nata po m'kaplon. Ka ditë që syt i maj n'telefon. Edhe sonte po mungon pikëllimi Si kur nata.
ಒಂದ್ ಕಡೆ ಯುದ್ಧ ಟ್ಯಾಂಕರ್ಗಳು ನೋಡಿ ಹೆಂಗೆ ನಗರದಲ್ಲೆಲ್ಲ ಓಡಾಡ್ತಾ ಇದೆ, ಇನ್ನೊಂದ್ ಕಡೆ ಸೈನಿಕರು. ಗೊತ್ತಿಲ್ಲ Ukraine ಯಾವ ಪರಿಸ್ಥಿತಿ ಇದೆ, ನಮ್ಮ ಪ್ರಾಣ ಉಳಿಯುತ್ತಾ ಇಲ್ವಾ ಸೈನಿಕರದ್ದು. ಅವ್ರ ಕುಟುಂಬಸ್ಥರಿಗೆ ಸಮಾಧಾನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈ ವಿಜುವಲ್ಸ್, ಈ ಫುಟೇಜ್ಗಳು ಸಾಕಷ್ಟು ಮನ ಮುಟ್ತಾ ಇದೆ, ಮನ ಮಿಡಿತಾ ಇದೆ. ಸಹಜವಾಗಿ ತುಂಬಾ ಜನ ಕಣ್ಣೀರ್ ಹಾಕ್ತಿದ್ದಾರೆ ನೋಡಿ. ಆ ಸೇನೆಗೆ ಹೋಗ್ಬೇಕು ತಂದೆ, ಅದಕ್ಕೂ ಮುಂಚೆ ಮಗಳನ್ನ ಹೆಂಗ್ ಮುದ್ದಾಡ್ತಾ ಇದ್ದಾರೆ, ಮತ್ತೆ ಹೆಂಡತಿಗೆ ಒಂದು ಧೈರ್ಯ ತುಂಬೋ ಕೆಲಸವನ್ನು ಕೂಡ ಅಲ್ಲಿ ಯುದ್ಧಕ್ಕೆ ಹೋಗ್ಬೇಕಾದಂತ ಸೈನಿಕ ಮಾಡ್ತಾ ಇದ್ದಾರೆ. ನಿಜಕ್ಕೂ ದುಃಖ ಆಗುತ್ತೆ, ಬಟ್ ದೇಶವನ್ನ ಅವ್ರು ಉಳಿಸ್ಕೊಳ್ಬೇಕಲ್ಲ, ಸೇನೆಗೆ ಸೇರಿದ ಮೇಲೆ ಅವ್ರ ಜವಾಬ್ದಾರಿ ಅಲ್ವಾ. ಹಾಗಾಗಿ ತನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ತನ್ನ ದೇಶ ರಕ್ಷಣೆ ಮುಖ್ಯ, ತನ್ನ ಕುಟುಂಬಕ್ಕಿಂತ ದೇಶವೇ ಕುಟುಂಬ. ಇನ್ನೊಂದ್ ಕಡೆ ನವಜಾತ ಶಿಶುಗಳು ನೋಡಿ, ಆಗ್ತಾನೆ ಜನಿಸಿರುವಂತ ಶಿಶುಗಳು ಈಗ ಆ ಶೆಲ್ಟರ್ ಹೌಸ್ನಲ್ಲಿ ಅಂತಂದ್ರೆ ಈ ಬಂಕರ್ಗಳಲ್ಲಿ ಆಶ್ರಯವನ್ನ ಪಡ್ಕೊಂಡಿವೆ. ಪಾಪ ಅವು ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾಗಿತ್ತು, ಮನೆಯಲ್ಲಿ ಆ ನವಜಾತ ಶಿಶುಗಳಿಗೆ ಆರೈಕೆ ಮಾಡ್ಬೇಕಾಗಿತ್ತು. ಆದ್ರೆ ಅನಿವಾರ್ಯ ಪರಿಸ್ಥಿತಿ, ಅಲ್ಲಿ ಹಾಸ್ಪಿಟಲ್ ಇದ್ರೆ ಅದು ಸೇಫ್ ಅಲ್ಲ. ಹಾಗಾಗಿ ಹುಟ್ಟಿದ ತಕ್ಷಣ ಮಕ್ಕಳನ್ನ ಈ ತರ ಶೆಲ್ಟರ್ ಹೌಸ್ಗೆ ಶಿಫ್ಟ್ ಮಾಡಿದ್ದಾರೆ.